ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಮತ್ತು ಇನ್ನೇನು ಈ ವೀಕ್ ಕಳೀತಾ ಇರೋ ಹಂಗೇ ನೆಕ್ಸ್ಟ್ ಮಕರ ಸಂಕ್ರಾಂತಿ ಹಬ್ಬ ಶುರುವಾಗ್ತಾ ಇದೆ. ಹಾಗಾಗಿ ಮಕರ ಸಂಕ್ರಾಂತಿಗೆ ತುಂಬಾ ಫೇವ್ರೇಟ್ ಆಗಿರುವಂಥ ತಿಂಡಿ ಬಂದು ಖಾರ ಪೊಂಗಲ್, ಹಾಗೆ ಜೊತೆಗೆ sweet ಪೊಂಗಲ್. ಇದು ತುಂಬಾ ಫೇವ್ರೇಟು. ಹಾಗೆ ಎಲ್ಲರ ಮನೆಗಳಲ್ಲೂ ಮಾಡುವಂಥ ತಿಂಡಿ ರೆಗ್ಯುಲರಾಗಿ ಹಬ್ಬದ ದಿನಗಳಲ್ಲಿ. ಎರಡು ಸಾವಿರದ ಇಪ್ಪತ್ತೈದು ಜನವರಿಯ ಮೊದಲನೇ ತಿಂಗಳ ಮೊದಲನೇ ವರ್ಷದ ಮೊದಲನೇ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇಲ್ಲಿಂದನೇ ಜನವರಿಯಿಂದ ಇನ್ಮೇಲೆ ಎಲ್ಲ ಹಬ್ಬಗಳು ಒಂದೊಂದಾಗಿಯೇ ಸ್ಟಾರ್ಟ್ ಆಗ್ತಾ ಇರುತ್ತೆ. ಹಾಗೆ ವರ್ಷ ಪೂರ್ತಿ ಏನೆಲ್ಲ ಬೆಳೆದಿರ್ತಾರೋ ಅದನ್ನು ಮೊದಲನೇ ವರ್ಷದ ಮೊದಲನೇ ಹಬ್ಬದ ದಿವಸ, ಅಂದರೆ ಈ ಮಕರ ಸಂಕ್ರಾಂತಿಯ ಹಬ್ಬದ ದಿವಸ ರೈತರುಗಳು ಬೆಳೆದಿರುವಂಥ ಬೆಳೆಗಳನ್ನೆಲ್ಲ ಇಟ್ಟು ಪೂಜೆನ ಸಲ್ಲಿಸುವಂಥದ್ದು. ಓಕೆ ಗಾಯ್ಸ್, ಇನ್ನು ಮಕರ ಸಂಕ್ರಾಂತಿಗೆ ಅಂತಲೇ ಫೇವ್ರೇಟ್ ಆಗಿರುವಂಥ ತಿಂಡಿ ಬಂದು ಖಾರ ಪೊಂಗಲ್ ಮತ್ತು ಜೊತೆಗೆ ಸ್ವೀಟ್ ಪೊಂಗಲ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಎಲ್ಲರೂ ಮಾಡ್ತಿರ್ತೀರ ಈ ರೀತಿ, ಆದರೆ ಕೆಲವ್ರಿಗೆ ಯಾರಿಗಾದ್ರೂ ಯೂಸ್ ಆಗ್ಬೋದೇನೋ ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ, ಹಾಗೆ ನನಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ನಾನಿಲ್ಲಿ ಖಾರ ಪೊಂಗಲ್ನ ಮಾಡ್ಕೊಳ್ಳೋದಕ್ಕೆ ಒಂದು ಕಪ್ ಆಗುವಷ್ಟು ಸೊಸೈಟಿ ಅಕ್ಕಿನ ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿಲಿ ತುಂಬಾ ರುಚಿಯಾಗಿ ಬರುತ್ತೆ, ಹಾಗೆ ಚೆನ್ನಾಗೂ ಕೂಡ ಪೊಂಗಲ್ ರೆಡಿ ಆಗುತ್ತೆ. ಹಾಗೆ ಅದೇ ಕಪ್ ಅಳತೆಲೇ ಒಂದು ಮುಕ್ಕಾಲರಿಂದ ಒಂದು ಕಪ್ ಆಗುವಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡಿ ನಂತರ ನಾನು ಸ್ವೀಟ್ ಪೊಂಗಲ್ಗೂ ಕೂಡ ಸ್ವಲ್ಪ ಅರ್ಧದಷ್ಟು ಪ್ಲೇಟ್ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರುವಂಥ ಅರ್ಧದಷ್ಟನ್ನ ಖಾರ ಪೊಂಗಲ್ಗೆ ಇಲ್ಲಿ ಬಳಸ್ಕೊತಾ ಇದ್ದೀನಿ. ಇದನ್ನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಧದಷ್ಟು ಹೆಸರು ಬೇಳೆ ಮತ್ತು ಅಕ್ಕಿನ ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪೌಡರ್, ಹಾಗೆ ಒಂದು ಎರಡರಿಂದ ಮೂರು ಹಸಿಮೆಣ್ಸಿಕಾಯಿನೂ ಕೂಡ ತೊಳೆದು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ತುಪ್ಪ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆ ಸ್ವಲ್ಪ ತೆಂಗಿನಕಾಯಿ ಪೀಸ್ಗಳನ್ನು ಉದ್ದವಾಗೆ ಸ್ವಲ್ಪ ಕಟ್ ಮಾಡಿಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಷಲ್ ನಾನಿಲ್ಲಿ ಕೂಗ್ಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೆಂದರೆ ನಮಗೆ ಪೊಂಗಲ್ಲು ಬೇಗನೆ ರೆಡಿ ಆಗುತ್ತೆ. ಹಾಗಾಗಿ ಮುಂಚೆನೇ ಕುಕ್ಕರಲ್ಲಿ ಈ ರೀತಿ ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಪೊಂಗಲ್ಲು. ನೋಡ್ತಾ ಇರ್ಬೋದು, ಒಂದು ನಾಲ್ಕೈದು ವಿಷಲ್ಲೇ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನಾವು ನೀರನ್ನು ಮಿಕ್ಸ್ ಮಾಡಿಕೊಂಡು ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಇದನ್ನು ಒಗ್ಗರಣೆನ ಹಾಕೋಬೋದು. ಆ ರೀತಿ ರೆಡಿ ಆಗಿದೆ ಪೊಂಗಲ್ಲು. ಹಾಗೆ ನಾರ್ಮಲ್ ಅಕ್ಕಿನ ಬಳಸ್ಕೊಳ್ಳೋದ್ರಿಂದ ಈ ರೀತಿ ನಾವು ಸೊಸೈಟಿ ಅಕ್ಕಿನ ಬಳಸ್ಕೊಂಡು ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ ಕೊನೆಯಲ್ಲಿ ಪೊಂಗಲ್ಲು. ಇನ್ನು ಇಲ್ಲಿ ಪೊಂಗಲ್ಗೆ ತುಪ್ಪದ ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆ ಟೀ ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸನ್ನು ಕೂಡ ಸೇರಿಸ್ಕೊಂಡು ಜೊತೆಗೆ ಸ್ವಲ್ಪ ಗೋಡಂಬಿ ಪೀಸ್ಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಬೆಡಗೆ ಮೆಣಸಿನ್ಕಾಯಿನೂ ಕೂಡ ಮುರಿದು ಸೇರಿಸ್ಕೊತಾ ಇದ್ದೀನಿ.
ಇದ್ರ ಜೊತೆ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಒಂದು ಅರ್ಧ ನಿಮಿಷ ತನಕ ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡಿ ನಾನು ಡೈರೆಕ್ಟು ಪೊಂಗಲ್ಗೆ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಇನ್ನು ಒಗ್ಗರಣೆ ಎಲ್ಲ ಕೊಟ್ಟಿದ ನಂತರ ಇದನ್ನು ನಾವು ಸ್ವಲ್ಪ ಎಲ್ಲ ಚೆನ್ನಾಗೇ ಮಿಕ್ಸ್ ಮಾಡಿ ನಂತರ ಏನು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಅರ್ಧ ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಪರ್ಫೆಕ್ಟಾಗಿ ಮುಂಚೆನೇ ರೆಡಿಯಾಗಿರುತ್ತಲ್ಲ ಬೆಂದು, ನೋಡ್ತಾ ಇರ್ಬೋದು. ತುಂಬ ಕ್ವಿಕ್ ಆ್ಯಂಡ್ ಈಸಿಯಾಗಿ ರೆಡಿಯಾಗುವಂಥ ಖಾರ ಪೊಂಗಲ್ ತುಂಬ ಈಸಿಯಾಗಿ ರೆಡಿ ಆಯಿತು. ಇನ್ನು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಚ್ಚಿ ಸಣ್ಣದಾಗೆ ಒಳಗಡೆ ಸೇರಿಸ್ಕೊಂಡ್ರೆ ಖಾರ ಪೊಂಗಲ್ ರೆಡಿ. ನಿಜವಾಗ್ಲೂ ಖಾರ ಪೊಂಗಲ್ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಇನ್ನು ಖಾರ ಪೊಂಗಲ್ ಅಂತೂ ರೆಡಿ ಆಯಿತು. ಇನ್ನು ಸ್ವೀಟ್ ಪೊಂಗಲ್ನ ಮಾಡ್ಕೊಳ್ಳೋದಕ್ಕೂ ಕೂಡ ನಾನಿಲ್ಲಿ ಮುಂಚೆನೇ ಅರ್ಧದಷ್ಟು ಮಾತ್ರ ನಾನು ಖಾರ ಪೊಂಗಲ್ಗೆ ಬಳಸ್ಕೊಂಡಿದ್ದೆ ಅಕ್ಕಿ ಮತ್ತು ಹೆಸರುಬೇಳೆನ. ಇನ್ನರ್ಧದಷ್ಟು ಹಾಗೆ ಸ್ವಲ್ಪ ನೆನೆಯಾಕಿ ಇಟ್ಕೊಂಡಿದ್ದೆ. ಅದಾದ ತಕ್ಷಣವೇ ಇದನ್ನು ಮಾಡ್ಕೊಳ್ಳೋಣ ಅಂತೇಳಿ ಹಾಗೆ ಇದನ್ನು ಕೂಡ ನಾನು ಚೆನ್ನಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡಿ ಕುಕ್ಕರ್ ಒಳಗಡೆ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಅಕ್ಕಿ ಮತ್ತು ಹೆಸರು ಬೇಳೆನ ಎರಡೆರಡು ಸಲ, ಅಂದರೆ ಖಾರ ಪೊಂಗಲ್ಗೆ ಸಪ್ರೇಟು ಮತ್ತು ಸ್ವೀಟ್ ಪೊಂಗಲ್ಗೆ ಸಪ್ರೇಟು ಬೇಯಿಸ್ಕೊತಾ ಇದ್ದೀನಿ. ಏಕೆಂದರೆ ನಾನು ಮುಂಚೆ ಹುಡುಗರಿಗೆ ಬ್ರೇಕ್ಫಾಸ್ಟ್ ಮಾಡ್ಕೊಡ್ಬೇಕಾಗಿರೋ ಕಾರಣ ಅವ್ರಿಗೆ ಬೇರೆ ಫಸ್ಟೇ ಖಾರ ಪೊಂಗಲ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ನಂತರ ಅವರನ್ನು ಸ್ಕೂಲಿಗೆಲ್ಲ ಕಳಿಸಿದಾದ್ಮೇಲೆ ಮತ್ತೆ ಸಪ್ರೇಟು ಸ್ವೀಟ್ ಪೊಂಗಲ್ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಹೆಸರುಬೇಳೆನ ಬೇಯಿಸಿ ಇಟ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಒಂದೇ ಸಲ ಹೆಸರುಬೇಳೆ ಮತ್ತು ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಬೇಯಿಸಿ ಇಟ್ಕೊಂಡು ಖಾರ ಪೊಂಗಲ್ಗೆ ಎಷ್ಟು ಬೇಕೋ ಅಷ್ಟನ್ನು ಬಳಸ್ಕೊಳ್ಳಿ, ಮತ್ತು ಸ್ವೀಟ್ ಪೊಂಗಲ್ಗೆ ಎಷ್ಟು ಬೇಕೋ ಅಷ್ಟನ್ನು ಎತ್ತಿಟ್ಕೊಂಡು ಸ್ವೀಟ್ ಪೊಂಗಲ್ನ ಮಾಡ್ಕೋಬಹುದು. ಇನ್ನು ಅಕ್ಕಿನೆಲ್ಲ ಕುಕ್ಕರ್ಗೆ ಸೇರಿಸ್ಕೊಂಡ ನಂತರ ನಾವು ಮುಂಚೆ ಯಾವ ರೀತಿ ನೀರನ್ನು ಹಾಕ್ಕೊಂಡಿದ್ವೋ ಅದೇ ರೀತಿ ಮೂರಿಂದ ನಾಲ್ಕು ಲೋಟ ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯ್ಕೊಳ್ಳುತ್ತೆ ಅಕ್ಕಿ ಮತ್ತು ಹೆಸರುಬೇಳೆ. ಅದೇ ರೀತಿನೇ ಒಂದು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಇದು ಮಾಮೂಲಿ ಉಂಡೆ ಬೆಲ್ಲ ಬರುತ್ತಲ್ಲ ಆ ರೀತಿ ಇತ್ತು. ಹಾಗಾಗಿ ನಿಮ್ಮ ಹತ್ರ ಪುಡಿ ಬೆಲ್ಲ ಇರುತ್ತಲ್ಲ ಆ ರೀತಿ ಇದ್ರೂ ಬೇಗನೆ ಬೆಲ್ಲ ಈಸಿಯಾಗಿ ಕರಗೋಗುತ್ತೆ. ಇನ್ನು ಬೆಲ್ಲನೆಲ್ಲ ಕರಗಿಸ್ಕೊಂಡು ಸ್ವಲ್ಪ ಫಿಲ್ಟರ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಸೋಸ್ಕೊಂಡು. ಅದರಲ್ಲಿ ಕಸ ಕಡ್ಡಿ ಏನಾದರೂ ಇರುತ್ತಲ್ವ, ಹಾಗಾಗಿ ಡೈರೆಕ್ಟಾಗಿ ಸೇರಿಸೋದು ಬೇಡ ಅಂತೇಳಿ ಸ್ವಲ್ಪ ಸೋಸಿ ಎತ್ತಿಟ್ಕೊಂಡಿದ್ದೆ. ಇನ್ನು ಸೇಮ್ ಅದೇ ಕುಕ್ಕರೊಳಗೆ ನಾನು ಬೆಲ್ಲದ ಪಾಕನ ಸೇರಿಸ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಮತ್ತೆ ಏನು ನೀರನ್ನು ಆ್ಯಡ್ ಮಾಡ್ಕೊಂಡಿಲ್ಲ, ಸೇಮ್ ಬೆಲ್ಲದ ಪಾಕ ಎಷ್ಟಿತ್ತೋ ಅಷ್ಟನ್ನೇ ಮಾತ್ರ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be, we're gonna, we're gonna be two hearts running wild. The moonlight, the summer sky, it was the best we ever had. And we'll stay young forever. We'll never have regrets. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. We're gonna, we're gonna be, we're gonna, we're gonna be two hearts running wild.